Hi hello friends, ಬನ್ನಿ ಇವತ್ತು ರುಚಿ ರುಚಿಯಾದ ಸ್ಪೆಷಲ್ ಬಿರಿಯಾನಿ ಮಾಡೋದು ಹೇಗೆ ಅಂತ ನೋಡೋಣ. ತುಂಬ ಚೆನ್ನಾಗಿರುತ್ತೆ. ಇದನ್ನ ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ, ಮತ್ತು ಈಸಿಯಾಗಿ ಕೂಡ ಮಾಡ್ಕೋಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಬನ್ನಿ ಏನೇನು ಬೇಕು ಅಂತ ನೋಡೋಣ. ಟೊಮೊಟೊ, ಈರುಳ್ಳಿ ಎಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಪಾತ್ರೆ ಇಟ್ಟು ಒಲೆ ಮೇಲೆ four to five tablespoon of oil ಹಾಕಬೇಕು. ಆಯಿಲ್ ಹಾಕಿದ್ಮೇಲೆ ಬಿರಿಯಾನಿ ಸ್ಪೈಸಸ್ನ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಇವಾಗ ಫ್ರೈ ಮಾಡ್ಕೊಳ್ಳೋಣ ಸ್ಪೈಸಸ್ನ. ಸ್ಪೈಸಸ್ ಫ್ರೈ ಆಗ್ತಾ ಇದೆ. ಫ್ರೈ ಆದ ತಕ್ಷಣ ನೆಕ್ಸ್ಟ್ ಬಂದು ಇವಾಗ ಈರುಳ್ಳಿ ಆ್ಯಡ್ ಮಾಡ್ಕೊಳ್ಳೋಣ. ಈರುಳ್ಳಿನೂ ಸಹ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು, ಆಗ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನಾನು ಈರುಳ್ಳಿ ಫ್ರೈ ಮಾಡ್ತಾಯಿದ್ದೀನಿ. ಬ್ರೌನಿಶ್ ಬ್ರೌನ್ ಕಲರ್ ಬರಬೇಕು ನಿಮಗೆ ಈರುಳ್ಳಿ ಫ್ರೈ ಆಗಿರೋದು. ನೆಕ್ಸ್ಟು ಹಸಿಮೆಣ್ಸಿಕಾಯಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಫೋರ್ ತೊಗೊಂಡಿದ್ದೀನಿ ಹಸಿಮೆಣ್ಸಿಕಾಯಿನ, ಅದನ್ನು ಕೂಡ ಫ್ರೈ ಮಾಡ್ಕೋತಾ ಇದ್ದೀನಿ. ಇವಾಗ ನಾನು ನಾನು ಬಂದು ಹಾಫ್ ಕೆ ಜಿ ರೈಸ್ ತೊಗೊಂಡಿದ್ದೀನಿ. ಹಾಫ್ ಕೆ ಜಿ ಅಂದರೆ ಟೂ ಗ್ಲಾಸ್ ಆಫ್ ರೈಸ್. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಯಾಕಂದರೆ ಹಸಿ ಮಸಾಲೆ ಹೋಗಿ ಸ್ಮೆಲ್ ಹೋಗಬೇಕು, ಅದು ಫುಲ್ಲು ಫ್ರೈ ಆಗಬೇಕು. ಹಸಿ ಮಸಾಲೆ ಸ್ಮೆಲ್ ಹೋಗೋ ತನಕನೂ ಫ್ರೈ ಮಾಡ್ಕೊಳ್ಳಿ, ಆವಾಗ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ನಾನೊಂದು ಫಿಫ್ಟೀನ್ ಮಿನಿಟ್ಸ್ ತನಕನೂ ಫ್ರೈ ಮಾಡ್ತಾಯಿದ್ದೀನಿ. ನೀವು ಇನ್ನೂ ಜಾಸ್ತಿ ಟೈಮ್ ಬೇಕಾದ್ರೂ ಫ್ರೈ ಮಾಡ್ಕೋಬೋದು. ನೆಕ್ಸ್ಟ್ ಟೊಮೊಟೊ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಟೊಮೊಟೊನೂ ಅಷ್ಟೇ ಫುಲ್ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ, ಆಗ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಬಿರಿಯಾನಿಗೆ ಟೊಮೊಟೊ ಫುಲ್ ಸಾಫ್ಟ್ ಆಗೋ ತನಕ ಫ್ರೈ ಮಾಡ್ಕೊಳ್ಳೇಬೇಕು, ಅದರಿಂದನೇ ಟೇಸ್ಟ್ ಬರೋದು. ನೆಕ್ಸ್ಟ್ ಈಗ ಸ್ಪೈಸಸ್ ಬಂದು ನಾನು ಸ್ಪೈಸಸ್ ಬಂದು ನಾನು red chilli powder, garam masala ಹಾಗೆ ಧನಿಯಾ ಪುಡಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದೆಲ್ಲ ಬಂದು ನೀವು ತ್ರೀ ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ ನಾನು ಹಾಫ್ ಕೆ ಜಿಗೆ. ಖಾರ ಇನ್ನೂ ಜಾಸ್ತಿ ಬೇಕು ಅಂದರೆ ನೀವು ರೆಡ್ ಚಿಲ್ಲಿ ಪೌಡರು ಇನ್ನೊಂದು ಸ್ಪೂನ್ ಎಕ್ಸ್ಟ್ರಾ ಹಾಕೋಬೋದು, ಬಟ್ ಚಿಲ್ಲಿ ಯೂಸ್ ಮಾಡಿರೋದ್ರಿಂದ ನಾನು ತ್ರೀ ಟೇಬಲ್ ಸ್ಪೂನೇ ಯೂಸ್ ಮಾಡಿರೋದು. ಅದನ್ನು ಸಹ ಮಸಾಲೆ ಎಲ್ಲ ತುಂಬ ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಆಗ್ತಾಯಿದೆ. ಇದು ಫ್ರೈ ಆದ ತಕ್ಷಣ ಫ್ರೈ ಆಗ್ತಿದೆ. ನೆಕ್ಸ್ಟ್ ಇದಕ್ಕೆ ಕರ್ಡ್ ಆ್ಯಡ್ ಆ್ಯಡ್ ಮಾಡ್ಕೋಬೇಕು. ಕರ್ಡ್ ಯಾಕೆ ಅಂದರೆ ಟೇಸ್ಟ್ ಬರುತ್ತೆ, ಮತ್ತು ಹುಳಿ ಸ್ವಲ್ಪ ಇದ್ದರೆ ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದರಿಂದ ಕರ್ಡ್ ಜೊತೆ ಫ್ರೈ ಆದಮೇಲೆ ನೆಕ್ಸ್ಟ್ ಚಿಕನ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಚಿಕನ್ನು ಸಹ ಈ ಮಸಾಲೆ ಜೊತೆ ಫ್ರೈ ಮಾಡಬೇಕು. ಚಿಕನ್ನ ಮಸಾಲೆಯಲ್ಲೇ ಬೇಯಿಸ್ಕೊಳ್ಳೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ.
ನಮ್ಮ ನನಗೆ ಈ ರೆಸಿಪಿ ಬಂದು ನನ್ನಮ್ಮ ಹೇಳ್ಕೊಟ್ಟಿರೋದು. ನಮ್ಮಮ್ಮ ನನಗಿಂತ ತುಂಬ ಚೆನ್ನಾಗಿ ಬಿರಿಯಾನಿ ಮಾಡ್ತಾರೆ. ನೆಕ್ಸ್ಟ್ ಟೈಮು ಫ್ರೀ ಆದಾಗ ಅಮ್ಮನ ರೆಸಿಪಿ ಕೂಡ ವಿಡಿಯೋ ಮಾಡಿ ಹಾಕ್ತೀನಿ. ಚಿಕನ್ನ ಇವಾಗ ಫ್ರೈ ಮಾಡ್ಕೋತಾ ಇದ್ದೀನಿ. ಫ್ರೈ ಆಗಬೇಕು, ಅದು ಮಸಾಲೆಲೇ ಬೆಂದರೆ ಇನ್ನೂ ಚೆನ್ನಾಗಿ ಬರುತ್ತೆ ಟೇಸ್ಟು. ಇವಾಗ ಪುದೀನ ಸೊಪ್ಪು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಪುದೀನ ಸೊಪ್ಪು ಯಾಕೆ ಅಂದರೆ ಬೇಯುವಾಗ ಆ್ಯಡ್ ಮಾಡೋದು ಸ್ಮೆಲ್ ಚೆನ್ನಾಗಿರುತ್ತೆ ಮತ್ತು ಫ್ಲೇವರ್ ಬಂದು ಚೆನ್ನಾಗಿರುತ್ತೆ ಪುದಿ ಪುದೀನದು, ಅದಕ್ಕೋಸ್ಕರ ಆ್ಯಡ್ ಮಾಡ್ಕೊಂಡಿರೋದು. ಈಗ ಚಿಕನ್ ಬೇಯ್ತಾ ಇದೆ, ಬೇಯ್ತಾ ಇಲ್ಲಿ ಬಂದು ಈಗ ಸಾಲ್ಟ್ ಆ್ಯಡ್ ಮಾಡ್ಕೊಳ್ಳೋಣ. ಯಾಕೆಂದರೆ ಚಿಕನ್ಗೆ ಚೆನ್ನಾಗಿ ರುಚಿ ಹಿಡಿಬೇಕು ಅಂತ ಚಿಕನ್ ಬೇಯುವಾಗಲೇ ಸಾಲ್ಟ್ ಹಾಕೋಬೇಕು, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದರಿಂದ ಇವಾಗಲೇ ರುಚಿ ಹಾಕೋಬಿಡಬೇಕು. ರುಚಿ ಹಾಕಿದ್ಮೇಲೆ ಸ್ವಲ್ಪ ನನ್ನ ಫ್ರೈ ಮಾಡ್ಕೊಳ್ಳೋಣ. ತಿರುಗಿಸ್ತಾ ಇರಬೇಕು ಮಸಾಲೆ, ಏಕೆಂದರೆ ಸೀದೋಗ್ಬಿಡುತ್ತೆ ಅಂತ ಹಾಗೆ ತಿರುಗಿಸ್ತಾ ಇರಬೇಕು. ಇವಾಗ ನಾನು ಅಕ್ಕಿನ ಮೊದಲೇ ನೆನೆಸಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಅಮ್ಮ ಅಳತೆ ಮಾಡಿರೋ ಥರ ಇದೇ ಪಾತ್ರೆಲಿ ಹಾಕೋದು ವಾಟರ್ನ, ಅದಕ್ಕೆ ಅದರಲ್ಲೇ ಹಾಕ್ತಾಯಿದ್ದೀನಿ. ನಾನು ಬಂದು ಮೊದಲೇ ಹೇಳಿದಾಗೆ ಹಾಫ್ ಕೆ ಜಿಗೆ ಇಷ್ಟು ವಾಟರ್ ಅಂತ ಹಾಕ್ತಾಯಿರೋದು. ಲಾಸ್ಟ್ ಇವಾಗ ಲೆಮನ್ನ ಲೆಮನ್ ಜ್ಯೂಸನ್ನ ಹಿಂಡ್ಕೊಬಿಡಿ. ಲಾಸ್ಟಲ್ಲಿ ಹಿಂಡೋದ್ರಿಂದ ಅಕ್ಕಿ ಉಡುಡಿಯಾಗಿ ಬರುತ್ತೆ ರೈಸ್ ನಿಮಗೆ, ಅದರಿಂದ ನಿಂಬೆಹಣ್ಣು ಯೂಸ್ ಮಾಡಿರೋದು. ಮತ್ತು ನಾನ್ ವೆಜ್ಗೆ ಆಲ್ಮೋಸ್ಟ್ ನಿಂಬೆಹಣ್ಣು ಬೇಕೇ ಬೇಕು, ಅದರಿಂದ ಇವಾಗ ನೋಡಿ ಕುದೀತಾ ಇದೆ.
ಇವಾಗ ರೈಸ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ರೈಸ್ ಈಗ ಯಾಕೆ ನೀರು ಕುದ್ಮೇಲೆ ಆ್ಯಡ್ ಮಾಡ್ಕೊಳ್ಳೋದು ಅಂದರೆ ಬೇಗ ಆಗುತ್ತೆ ಮತ್ತು ರೈಸ್ ಚೆನ್ನಾಗಿ ಬರುತ್ತೆ ಉಡುಡಿಯಾಗಿ. ಈಗ ನೆಕ್ಸ್ಟು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ.
ಪ್ಲೇಟ್ನ ಕವರ್ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ, ಬಿರಿಯಾನಿ ರೆಡಿ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ, ಸ್ಪೆಷಲ್ ಬಿರಿಯಾನಿ ರೆಡಿಯಾಗಿದೆ. ರೆಸಿಪಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಮತ್ತು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ guys. Thank you for watching my videos.